ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವು ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್ ಸರ್.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವು ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್ ಸರ್.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು.
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೋ ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳ ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೋ ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳ ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೋ ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್ ಸರ.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳ ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತಾವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೋ ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್ ಸರ.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳ ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತಾವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರು ನಾನು.
ವಿಜಯಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಆತಂಕದಲ್ಲೇ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಎಲ್ಲಿ ಬೀದಿ ನಾಯಿಗಳು ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೋ ಅಂತ ಬೀದಿ ನಾಯಿಗಳ ಕಾಟದಿಂದಾಗಿ ಪೋಷಕರಂತೂ ಬೇಸತ್ತು ಹೋಗಿದ್ದಾರೆ. ವಾಹನಗಳ ಸೀಟು ಹರಿದು ಹಾಕುವ ಬೀದಿ ನಾಯಿಗಳು ವಾಹನಗಳ ಸೀಟನ್ನ ಕಚ್ಚಿ ಹರಿದು ಹಾಕಿದಾವೆ. ಬೈಕ್ ಸವಾರರ ಬೆನ್ನು ಹತ್ತಿ ಕಚ್ಚುತ್ತಾ ಇದ್ದಾವೆ ನಾಯಿಗಳು. ಬೀದಿ ನಾಯಿಗಳನ್ನ ಸ್ಥಳಾಂತರಿಸುವಂತೆ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ.
ಭಾರಿ ಶಾರ್ಪ್ ಸರ್.
ಬೀದಿ ನಾಯಿಗಳ ಹಾವಳಿಗೆ ಜನರಂತೂ ಹೈರಾಣಾಗಿ ಹೋಗಿದ್ದಾರೆ. ಎಲ್ಲೆಲ್ಲ ಬೀದಿ ನಾಯಿಗಳು ಇರ್ತವೆ ಅಂತೇಳಿ ಹೇಳಕ್ಕಾಗಲ್ಲ. ರಿಕ್ಷಾ ಒಳಗಡೆ ಮಕ್ಕಳನ್ನೆಲ್ಲ ಓಡಿಸ್ಕೊಂಡು ಬರ್ತವೆ. ಶಾಲೆಗೆ ಹೋಗೋ ಮಕ್ಕಳೆಲ್ಲ ಎಲ್ಲಿ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಾವ ಅಂತ ಹೇಳಿ ಭಯದಲ್ಲಿದ್ದಾರೆ. ಇರೋದ್ ಮಾತ್ರ ಅಲ್ಲ, ಅಟ್ಯಾಕೆ ಮಾಡ್ತಾವಂತೆ. ಬೈಕ್ ನ ಸೀಟ್ ಎಲ್ಲ ಕಚ್ಚಿ ಹರಿದಾಕ್ತವಂತೆ, ಹಾಳು ಮಾಡಿದವಂತೆ. ಒಬ್ಬೊಬ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಓಡಿಸ್ಕೊಂಡು ಬರ್ತಾವಂತೆ. ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಂತ ಹೇಳಿ ಈ ಭಾಗದ ವಿಜಯಪುರ ಈ ಭಾಗದ ಜನ ಮನವಿ ಮಾಡ್ತಾ ಇದ್ದಾರೆ.
ಅವ್ರ ಮಾಮೂರು.
<laughs>